ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀವಿ. ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನೀವು ಪೇ ಮಾಡಿ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಈ ಒಂದು ಮಂತ್ ಎಂಡ್ ವರ್ಗೂ ಇರುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗತ್ತೆ ಅಂದ್ರೆ, ನಿಮ್ಮ ಮನಸ್ಸಿನಲ್ಲಿ ಯಾರ ಬಗ್ಗೆ ಯೋಚನೆ ಮಾಡ್ತೀರಾ ಆ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ಅವರು ಸೊ ಅವರು ನಿಮ್ಮನ್ನ ಇಷ್ಟ ಪಡ್ತಿದಾರಾ, ಪ್ರೀತಿಸ್ತಾ ಇದಾರಾ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ನಿಮ್ಮ ಮನಸ್ಸಿನಲ್ಲಿ ಯಾರ್ ಬೇಕಾದ್ರೂ ಆಗಿರ್ಲಿ ಆ ಒಂದು ವ್ಯಕ್ತಿ, ಆ ಒಂದು ವ್ಯಕ್ತಿ ನಿಮ್ಮನ್ನ ಇಷ್ಟಪಡ್ತಿದಾರಾ, ಪ್ರೀತಿಸ್ತಾ ಇದಾರಾ ಅನ್ನೋದ್ರ ಬಗ್ಗೆ ಇವಾಗ ನೋಡೋಣ. Let's begin. Okay, so bottom of the card ten of swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಟೆನ್ ಆಫ್ ಸೋರ್ಡ್ಸ್ ಇದೆ ಅಂಡ್ ಕ್ವೀನ್ ಆಫ್ ವಾಂಡ್ ಇದೆ, ಹೀರೋಫೆಂಟ್ ಇದೆ. Okay, and four of pentacles, nine of pentacles, two of pentacles and King of Pentacles. Okay okay guys, so ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ಆ ಒಂದು ಪರ್ಟಿಕ್ಯುಲರ್ Person ನಿಮ್ಮನ್ನ ಇಷ್ಟ ಪಡ್ತಿದಾರಾ, ಪ್ರೀತಿಸ್ತಾ ಇದಾರಾ ಅಂಡ್ ಅವರಿಗೆ ನಿಮ್ಮ ಮೇಲೆ ಲವ್ ಇದೆಯಾ ಅಂತ ಅಂದ್ರೆ ನೈನ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಡೆಫಿನೆಟ್ಲಿ ಎಸ್, ಅವರು ನಿಮ್ಮನ್ನ ಇಷ್ಟ ಪಡ್ತಿದಾರೆ, ಪ್ರೀತಿ ಮಾಡ್ತಿದಾರೆ ಅಂಡ್ ಅದ್ರ ಜೊತೆಗೆ ತುಂಬಾನೇ ಕೇರ್ ಮಾಡ್ತಿದ್ದಾರೆ ನಿಮ್ಮನ್ನ. ಸೊ I think ಈ ಒಂದು ವ್ಯಕ್ತಿ ಇನ್ನೂ ನಿಮ್ಮ ಮೇಲೆ ಪ್ರೀತಿ ಇರೋದನ್ನ ಅವರು ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡಿಲ್ಲ ಅನ್ಕೊಂತೀನಿ. ಯಾಕಂತಂದ್ರೆ ನನಗೆ ಎಕ್ಸ್ಪ್ರೆಸಿಂಗ್ ಕಾರ್ಡ್ಸ್ ಯಾವ್ದು ಬಂದಿಲ್ಲ. ಸೊ ಕಿಂಗ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಆ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬಾನೇ ಲವ್ ಇದೆ, ಕೇರ್ ಇದೆ, ಅಟೆನ್ಷನ್ ಕೊಡ್ಬೇಕು, ನಿಮಗೆ ಟೈಮ್ ಕೊಡ್ಬೇಕು ಅಂಡ್ ಅವ್ರು ಆಲ್ರೆಡಿ ನಿಮ್ಮನ್ನ ಅವರ ಫ್ಯಾಮಿಲಿ ಮೆಂಬರ್ ಅಂತ ಅವರು ಆಯ್ಕೆ ಮಾಡ್ಬಿಟ್ಟಿದ್ದಾರೆ ಅವರ ಮನ್ಸಿನಲ್ಲಿ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ಇವ್ರ ಕಡೆಯಿಂದ ನಿಮಗೆ ಪ್ರೀತಿನ ಎಕ್ಸ್ಪ್ರೆಸ್ ಮಾಡ್ತಾರ ಅವರು ಅಂತ ಅಂದ್ರೆ ಡೆಫಿನೆಟ್ಲಿ ಎಸ್, ಅವರು ನಿಮ್ಗೆ ಎಕ್ಸ್ಪ್ರೆಸ್ ಮಾಡ್ತಾರೆ.
ಕ್ವೀನ್ ಆಫ್ ವಾಂಡ್ ಇದೆ. ಸೊ ಕ್ವೀನ್ ಆಫ್ ವಾಂಡ್ ಇರೋದ್ರಿಂದ ಡೆಫಿನೆಟ್ಲಿ ಮುಂದೆ ಬರುವಂತಹ ದಿನಗಳಲ್ಲಿ ಆ ಒಂದು ವ್ಯಕ್ತಿ ಯಾರೇ ಆಗಿರ್ಲಿ, ನಿಮ್ಮ ಪ್ರೀತಿನ ಅವರು ನಿಮ್ಮನ್ನ ಇಷ್ಟಪಡ್ತಿದ್ದಾರೆ, ಪ್ರೀತಿ ಮಾಡ್ತಿದ್ದಾರೆ ಅನ್ನೋದನ್ನ ಅವರು ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡೋರಿದ್ದಾರೆ. ಅಂಡ್ ಅವ್ರಿಗೂ ಕೂಡ ತುಂಬಾನೇ ಇಷ್ಟ ಅಂತ ಹೇಳ್ಬೇಕು, ಹೇಳ್ಕೊಳ್ಳೋದಕ್ಕೆ ತುಂಬಾನೇ ಶೈನೆಸ್ ಇದೆ. ಯಾಕೆಂತಂದ್ರೆ ನಿಮಗೆ ಈ ಒಂದು ಪ್ರೀತಿ ಪ್ರೇಮದ ಬಗ್ಗೆ ನಿಮ್ಗೆ ಇಂಟ್ರೆಸ್ಟ್ ಇದೆಯೋ ಇಲ್ವೋ, ಮೇ ಬಿ ನಿಮ್ಮ ಒಂದು ವಿಚಾರದಲ್ಲಿ ಅವರು ನಿಮ್ಮನ್ನ ಗಮನಿಸಿರೋ ಹಾಗೆ ನೀವು ತುಂಬಾನೇ ಸ್ಟ್ರೈಟ್ ಫಾರ್ವರ್ಡ್, ಅದ್ರ ಜೊತೆಗೆ ತುಂಬಾನೇ ಸ್ಟ್ರೈಟ್ ಆಗಿ ಮಾತಾಡ್ತೀರಾ, ಸ್ಟ್ರಾಂಗ್ ಆಗಿದ್ದೀರಾ, ಇಂಡಿಪೆಂಡೆಂಟ್. ಅಂಡ್ ನಿಮ್ಮ ಜೀವನದಲ್ಲಿ ಯಾರು ಕೂಡ ಇದ್ರು ಇಲ್ದೇ ಇದ್ರು ನನ್ನ ಜೀವನದಲ್ಲಿ ಏನು ವ್ಯತ್ಯಾಸ ಆಗೋದಿಲ್ಲ, ನನ್ನ ಜೀವನದಲ್ಲಿ ನನ್ನ ಮುಂದೆ ಗುರಿ ಇದೆ, ಆ ಗುರಿನ ನಾನು ಚೇಸ್ ಮಾಡ್ತಾ ಇದ್ದೀನಿ, ಅಚೀವ್ಮೆಂಟ್ ಕಡೆ ನಿಮ್ಮ ಗಮನ ಇದೆ, ಕರಿಯರ್ ಕಡೆ ಗಮನ ಇದೆ, ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗ್ಬೇಕು ಅಂತ ನಿಮ್ಮ ಸೆಟಲ್ಮೆಂಟ್ ಬಗ್ಗೆ ನಿಮ್ಗೆ ಗಮನ ಇದೆ. ಸೊ ನೀವು ಯಾವುದೇ ರೀತಿಯಿಂದಲೂ ಸದ್ಯಕ್ಕೆ ಲವ್ ಅನ್ನೋದ್ರ ಮೇಲೆ ನಿಮಗೆ ಇಂಟ್ರೆಸ್ಟ್ ಇಲ್ಲ. ಅಂಡ್ ಅದ್ರ ಜೊತೆಗೆ ಇದೆಲ್ಲಾನು ಕೂಡ ನಿಮ್ಮ ವ್ಯಕ್ತಿ ಗೊತ್ತಿದೆ. ಸೊ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾರೋ ಆ ಒಂದು ವ್ಯಕ್ತಿಗೂ ಕೂಡ ಆ ಒಂದು ಯೋಚನೆಗಳಿದೆ. ಸೊ ಇವಾಗ ನಾನು ಈ ಸಮಯದಲ್ಲಿ ಅವ್ರ ಹತ್ರ ಲವ್ ವಿಚಾರ ಹೇಳಿದ್ರೆ ಒಪ್ಕೊಂತಾರ ಒಪ್ಕೊಳ್ಳಲ್ವಾ, ಸೊ ತುಂಬಾನೇ ಭಯ ಆಗ್ತಾ ಇದೆ ಆಕ್ಚುಲಿ ಅವ್ರಿಗೆ. ಸೊ ಹೇಗೆ ನೀವು ಇದನ್ನ ಲೈಕ್ ಯುನೋ ಎಕ್ಸೆಪ್ಟ್ ಮಾಡ್ತಿರೋ ಮಾಡಲ್ವೋ ಅನ್ನೋ ಭಯ ತುಂಬಾನೇ ಇದೆ. And in the same time ನೀವು ಕೂಡ ಇವರು ಎಕ್ಸ್ಪ್ರೆಸ್ ಮಾಡ್ಲಿ ಅಂತ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ, ಮ್ಯಾನಿಫೆಸ್ಟಿಂಗ್ ಎನರ್ಜಿ ಕೂಡ ಇಲ್ಲಿ ನಂಗೆ ಕಾಣಿಸ್ತಾ ಇದೆ. So I think yes, so ನಿಮ್ಮ ಆಸೆ ತಕ್ಕ ಹಾಗೆ ಇವ್ರಿಗೂ ಕೂಡ ನಿಮ್ಮ ಮೇಲೆ ಪ್ರೀತಿ ಇದೆ, ಲವ್ ಇದೆ. ನೀವು ಅವ್ರನ್ನ ಎಷ್ಟು ಇಷ್ಟಪಡ್ತಾ ಇದ್ರು ಅದಕ್ಕಿಂತ ಹೆಚ್ಚಾಗಿ ಅವರು ಕೂಡ ನಿಮ್ಮನ್ನ ಅಷ್ಟೇ ಇಷ್ಟಪಡ್ತಿದ್ದಾರೆ. ಸೊ ಇದನ್ನೆಲ್ಲ ನೋಡಿದಾಗ definitely this person is feeling I am blessed. So ನಾನು ಅದೃಷ್ಟ ಮಾಡಿದೀನಿ, ಅದೃಷ್ಟ ಮಾಡಿದ್ರೆ ಇಂಥ ವ್ಯಕ್ತಿಗಳು ಸಿಗ್ತಾರೆ, ಇಲ್ಲ ಅಂತಂದ್ರೆ ಸಿಗಲ್ಲ, ಈ ರೀತಿ ಎಲ್ಲ ಅವ್ರು ಯೋಚನೆ ಮಾಡ್ತಿದ್ದಾರೆ. ಸೊ ಡೆಫಿನೆಟ್ಲಿ ಎಸ್ ಗೈಸ್, ಈ ಒಂದು ವ್ಯಕ್ತಿ ನಿಮ್ಮನ್ನ ಇಷ್ಟ ಪಡ್ತಿದ್ದಾರೆ. ನಿಮ್ಮ ಗುಣ, ನಿಮ್ಮ ಕ್ಯಾರೆಕ್ಟರ್, ನಿಮ್ಮ ಬಿಹೇವಿಯರ್, ಸೊ ನೀವು ಯಾರೇ ಆಗಿರಿ ಹೇಗೆ ಇರ್ಲಿ, ಸೊ ಈ ಒಂದು ವ್ಯಕ್ತಿನ ನೋಡಿದಾಗೆಲ್ಲ ನಿಮ್ಗೆ ಖುಷಿ ಆಗತ್ತೆ, ಸಂತೋಷ ಆಗತ್ತೆ. ಅಂಡ್ ಯಾವಾಗ್ಲೂ ಕೂಡ ನೀವು ನಗ್ನಗ್ತಾ ಇರ್ತೀರಾ. ನಿಮ್ ಜೀವನದಲ್ಲಿ ಎಷ್ಟೇ ಕಷ್ಟ ಇದ್ರು ಸುಖ ಇದ್ರು ನೀವು ನಗ್ನಗ್ತಾ ಇರ್ತೀರಾ, ನಿಮ್ಮ ಲೈಫ್ ನ ಎಂಜಾಯ್ ಮಾಡ್ತೀರಾ. ಇರೋದೇ ಒಂದು ಜೀವನ, ಈ ಒಂದು ಜೀವನದಲ್ಲಿ ನಾನ್ ಖುಷಿಯಾಗಿರ್ಬೇಕು ಅಂತ ನೀವು ಯೋಚನೆ ಮಾಡ್ ಸೊ ಯೋಚನೆ ಮಾಡಿ ನೀವು ಖುಷಿಯಾಗಿರ್ತೀರಾ. ಅಂಡ್ ಇದೆಲ್ಲಾನು ಕೂಡ ನಿಮ್ಮ ವ್ಯಕ್ತಿ ಗಮನಿಸಿದಾಗ ಅವ್ರಿಗೆ ಅನ್ಸುತ್ತೆ, ಸೊ ಇದ್ರೆ ಇವ್ರ ಜೊತೆಗೆ ಇರ್ಬೇಕು, ಇವರು ಖುಷಿ ಆಗಿರ್ತಾರೆ ಎನಿ ಟೈಮ್. ಅಂಡ್ ಇವ್ರ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಬಂದ್ರೆ, ರಿಲೇಶನ್ಶಿಪ್ ಅಲ್ಲಿ ಇದ್ರೆ ಇನ್ನೆಷ್ಟು ಖುಷಿಯಾಗಿರ್ತೀವಿ, ಇನ್ನೆಷ್ಟು ಸಂತೋಷವಾಗಿರ್ತೀನಿ ನಾನು, ಅಂಡ್ ಇವ್ರು ಇನ್ನೆಷ್ಟು ಚೆನ್ನಾಗಿ ನೋಡ್ಕೋತಾರೆ ಅವ್ರನ್ನ, ಅವ್ರು ಪ್ರೀತಿಸೋರ್ನ, ಇದೆಲ್ಲ ಅವ್ರಿಗೆ ಫೀಲ್ ಆಗತ್ತೆ. And you are very attractive. So ನೀವು ತುಂಬಾನೇ ನೋಡಕ್ಕೆ ಅಟ್ರಾಕ್ಟಿವ್ ಆಗಿದ್ರ, ತುಂಬಾನೇ ಚೆನ್ನಾಗಿದ್ರ, ಸುಂದರವಾಗಿದ್ರ, ಬ್ಯೂಟಿಫುಲ್ ಆಗಿದ್ರ, ಹ್ಯಾಂಡ್ಸಮ್ ಆಗಿದ್ದೀರಾ. ಸೊ ಇದೆಲ್ಲಾನು ನೋಡಿದಾಗ ನಿಮ್ಗೆ ತುಂಬಾನೇ ತುಂಬಾ ಜನ ಫ್ಯಾನ್ ಫಾಲೋಯಿಂಗ್ ಆಗಿ ತುಂಬಾ ಜನ ನಿಮ್ಮ ಹತ್ರ ಮಾತಾಡಕ್ ಬರ್ತಾರೆ. Without any reason people will come and talk with you. So ಎಲ್ಲಾನು ನಿಮ್ಮ ಹತ್ರನೇ ಕೇಳ್ತಾರೆ. ಇದೆಲ್ಲ ನೋಡಿದಾಗ ಅವ್ರಿಗೆ ಅನ್ಸುತ್ತೆ, ಎಲ್ಲಾರು ಇವ್ರ ಹತ್ರ ಹೋಗಿ ಮಾತಾಡ್ತಾರೆ, ಎಲ್ಲಾರ್ಗು ಇವರೇ ಬೇಕು. ಸೊ ಇವ್ರ ಜೊತೆಗೆ ನಾನು ಇವ್ರು ನನ್ನ ಅಕ್ಸೆಪ್ಟ್ ಮಾಡ್ತಾರಾ ಅನ್ನೋ ಒಂದು ಪ್ರಶ್ನೆ ಒಂದು ವ್ಯಕ್ತಿ ಇದೆ. ಬಟ್ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಅನ್ಸ್ತಾ ಇದೆ that this person is something very different and unique. ನೀವು ತುಂಬಾ ಯುನಿಕ್ ಕ್ಯಾರೆಕ್ಟರ್ ಇದ್ದೀರಾ, ನೋಡಕ್ಕೂ ಯುನಿಕ್ ಆಗಿದ್ದೀರಾ, ಡ್ರೆಸ್ ಮಾಡೋದು ಯುನಿಕ್ ತರ ಇರುತ್ತೆ ನಿಮ್ದು. ಅಂಡ್ ನಿಮ್ಮ ನಡವಳಿಕೆ, ನಿಮ್ಮ ಕ್ಯಾರೆಕ್ಟರ್, ನಿಮ್ಮ ಬಿಹೇವಿಯರ್, ಫಸ್ಟ್ ದಿನ ನಿಮ್ಮ ವ್ಯಕ್ತಿ ನಿಮ್ಮನ್ನ ಹೇಗ್ ಭೇಟಿ ಮಾಡಿದ್ರು ಈಗಲೂ ಕೂಡ ಅದೇ ಒಂದು ಬಿಹೇವಿಯರ್ ಅಲ್ಲಿ ನೀವು ಅವ್ರ ಜೊತೆಗೆ ಬಿಹೇವ್ ಮಾಡ್ತೀರಾ. ಇದೆಲ್ಲ ನೋಡಿದಾಗ ಇವ್ರು ಯಾವತ್ತಿಗೂ ಚೇಂಜ್ ಆಗಲ್ಲ. ಇವ್ರು ಅವತ್ತಿನ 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 ದಿನದಿಂದ ಇವ್ರು ಈಗ್ಲೂ ಕೂಡ ಇದೇ ರೀತಿನೇ ಇದ್ದಾರೆ. ಸೊ ಇವರು ಈ ತರ ಚೇಂಜ್ ಆಗಲ್ಲ ಅಂತ ಅಂದ್ರೆ ಮುಂದೆನೂ ಕೂಡ ಇವ್ರು ಚೇಂಜ್ ಆಗ ಆಗದೆ ಇರುವಂತ ವ್ಯಕ್ತಿ. So like you know this person need this kind of a personalities in their life. So ಇದನ್ನೆಲ್ಲ ನೋಡಿದಾಗ ಸೊ ನೀವು ಚೇಂಜ್ ಆಗಲ್ಲ, ನಿಮ್ಮ ಬಿಹೇವಿಯರ್ ಚೇಂಜ್ ಆಗಿಲ್ಲ. ಇದುವರೆಗೂ ನೀವು ಅವ್ರನ್ನ ಯಾವ ರೀತಿನಲ್ಲಿ ಕರಿತಾ ಇದ್ರೋ ಈಗಲೂ ಕೂಡ ಅದೇ ರೀತಿನಲ್ಲಿ ನೀವು ಅವ್ರನ್ನ ಕರಿತಾ ಇದ್ದೀರಾ. ಸೊ ಯಾ ಇದೆಲ್ಲ ನೋಡಿದಾಗ they feel very much attracted to you and ತುಂಬಾನೇ ನಿಮ್ಮ ಮೇಲೆ ಆಸೆ ಹೆಚ್ಚಾಗ್ತಾ ಇದೆ, ನಿಮ್ಮ ಮೇಲೆ ಆಸೆ ಹೆಚ್ಚಾಗ್ತಾ ಇದೆ, ಪ್ರೀತಿ ಹೆಚ್ಚಾಗ್ತಾ ಇದೆ. ಸೊ ಇದನ್ನೆಲ್ಲ ಆದಷ್ಟು ಬೇಗ ಹೇಳ್ಕೊಬೇಕು, ನಿಮ್ ಜೊತೆ ಕಮ್ಯುನಿಕೇಟ್ ಮಾಡ್ಬೇಕು ಅಂತ ಅಂದಾಗೆಲ್ಲ ತುಂಬಾ ಜನ ನಿಮ್ಮ ಹತ್ರ ಬಂದು ಮಾತಾಡ್ತಾ ಇರೋದು, ಅಥವಾ ಏನಾದ್ರೂ ಒಂದು ಆ ಸಮಯದಲ್ಲಿ ಆಗ್ಬಿಡುತ್ತೆ. ಸೊ ಒಂದು ಡಿಸ್ಟ್ರಾಕ್ಟ್ ಆಗ್ಬಿಡ್ತಾರೆ ಇವರು. ಸೊ ಇಲ್ಲ ಬೇಡ ಬಿಡು, ನಾಳೆ ಹೇಳ್ಬಿಡೋಣ ಅಂತ. ಬಟ್ ಯಾ ಇದನ್ನ ಕಮ್ಯುನಿಕೇಶನ್ ಅಲ್ಲಿ ಜಸ್ಟ್ ಫೋನ್ ಅಲ್ಲಿ ಮೆಸೇಜ್ ಅಲ್ಲಿ ಹೇಳಕ್ ಆಗಲ್ಲ. ಸೊ ಟೈಮ್ಸ್ ಈ ಒಂದು ವ್ಯಕ್ತಿಗೆ ಫೀಲ್ ಆಗತ್ತೆ, ಈ ಒಂದು ವ್ಯಕ್ತಿ ನನ್ನ ಪ್ರಪೋಸಲ್ ನ ಸೀರಿಯಸ್ ಆಗಿ ತಗೋಬೇಕು ಅಂದ್ರೆ I need to talk directly. Direct ಆಗಿ ಮಾತಾಡಿದ್ರೆ ಮಾತ್ರನೇ ಪ್ರೀತಿಗೆ ಬೆಲೆ. ಸೊ ಇದು ಅವರು ನಂಬಿರೋದು. ಸೊ ಯಾ ಇದೆಲ್ಲ ಅವ್ರಿಗೆ ಫೀಲ್ ಆಗ್ತಾ ಇದೆ ದಟ್ ಯಾ ನಾನು ಏನೇ ಹೇಳಬೇಕು ಇವ್ರಿಗೆ, ನನ್ನ ಪ್ರೀತಿ ವಿಚಾರ ಎಕ್ಸ್ಪೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತಂದ್ರೆ ನಾನು ಅವ್ರಿಗೆ ಡೈರೆಕ್ಟ್ ಆಗಿ ಮಾತಾಡ್ಬೇಕು, ಡೈರೆಕ್ಟ್ ಆಗಿ ಹೇಳ್ಬೇಕು, ನಾನು ನಿಮ್ಮನ್ನ ಇಷ್ಟಪಡ್ತಾ ಇದ್ದೀನಿ, ನಿಮ್ಗೆ ನಾನು ಇಷ್ಟ ಆಗ್ತೀನಾ, ನಿಮಗ್ ನಾನು ಸೂಟ್ ಆಗ್ತೀನಾ, ಈ ತರದೆಲ್ಲ ಅವ್ರು ಕೇಳ್ಬೇಕು ಅಂತ ಇದ್ದಾರೆ. But definitely this person feel very much happy and ತುಂಬಾನೇ ಪ್ರೌಡ್ ಫೀಲ್ ಆಗುತ್ತೆ. ಯಾಕಂತಂದ್ರೆ ನೀವು ಏನೇ ಒಂದು ನಿರ್ಧಾರ ತಗೊಂಡ್ರು ಫರ್ಮ್ ಆಗಿ ನಿರ್ಧಾರ ತಗೋತೀರಾ, ನೀವು ನಿರ್ಧಾರ ತಗೊಂಡ್ರದನ್ನ ನೀವು ಬದಲಾಯಿಸಲ್ಲ, ಚೇಂಜ್ ಮಾಡಲ್ಲ. ಇದನ್ನೆಲ್ಲ ನೋಡಿದಾಗ ತುಂಬಾನೇ ಫರ್ಮ್ ಮೈಂಡೆಡ್, ತುಂಬಾನೇ ಸ್ಟ್ರಾಂಗ್, ತುಂಬಾನೇ ಇಂಡಿಪೆಂಡೆಂಟ್ ಅಂಡ್ ಯಾವ್ದೇ ರೀತಿಯಿಂದಲೂ ಅವ್ರು ಏನಾದ್ರೂ ಒಂದು ನಿರ್ಧಾರ ತಗೊಂಡಿದ್ದಾರೆ ಅಂದ್ರೆ ಆ ನಿರ್ಧಾರ ಚೇಂಜ್ ಮಾಡದೇ ಇರುವಂತ ಪರ್ಸನಾಲಿಟಿ. ಸೊ ಯಾರು ಕೂಡ ಈ ತರ ಅಪರೂಪವಾಗಿ ಸಿಗ್ತಾರೆ, ಇದೆಲ್ಲ ಸಿಕ್ಕಿದ್ದಾರೆ ನನ್ಗೆ ಅನ್ಸ್ತಾ ಇದೆ ಅಂತ ಅಂದ್ರೆ ಇವ್ರನ್ನ ನಾನು ಕಳ್ಕೋಬಾರ್ದು ಅನ್ನೋದು ಅವ್ರಿಗೆ ಫೀಲ್ ಆಗತ್ತೆ. ಸೊ ತುಂಬಾ ಜನಕ್ಕೆ ನಿಮ್ ನಿಮ್ಮ ನಿಮ್ಮ ನೋಡಿದಾಗ ಎಲ್ಲಾರು ಇಷ್ಟ ಪಡ್ತಾರೆ ಆಕ್ಚುಲಿ. ಸೊ ಈ ಒಂದ್ ವ್ಯಕ್ತಿಗೂ ಅನ್ಸುತ್ತೆ, ಸೊ ಹೌದು ಎಲ್ಲಾರು ಇವ್ರನ್ನ ನೋಡಿ ಇಷ್ಟ ಪಡ್ತಾರೆ ಅಂತಂದ್ರೆ ಇವ್ರು ನಿಮ್ಮ ಔರಾ ಹಂಗಿದೆ, ನೀವು ತುಂಬಾನೇ ಪಾಸಿಟಿವ್ ಆಗಿ ಪಾಸಿಟಿವಿಟಿನ ಸ್ಪ್ರೆಡ್ ಮಾಡ್ತೀರಾ. ಅಂಡ್ ಯಾವಾಗ್ಲೂ ಕೂಡ ನಿಮ್ಮ ವ್ಯಕ್ತಿ ಹತ್ರ ಏನೇ ಒಂದು ಮಾತಾಡ್ಬೇಕು ಅಂದ್ರೂ ಹೈ ಕಾಂಟ್ಯಾಕ್ಟ್ ಅಲ್ಲಿ ಮಾತಾಡ್ತೀರಾ. ಸೊ ನಿಮ್ಮ ಹತ್ರ ಏನೇ ಸುಳ್ಳು ಹೇಳಿದ್ರು ಅದು ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಅದು ಕೂಡ ಅವ್ರಿಗೆ ಗೊತ್ತಾಗತ್ತೆ. ಸೊ ಇವ್ರು ಯಾವಾಗ್ಲೂ ಕಣ್ಣಲ್ಲಿ ಕಣ್ಣಿಟ್ಟೆ ಮಾತಾಡ್ತಾರೆ, ಇವರು ಏನಾದ್ರೂ ಒಂದು ಆತ್ಮಸಾಕ್ಷಿಯಿಂದಾನೇ ಇವ್ರು ಮಾತಾಡ್ತಾರೆ, ಯಾವ್ದು ಕೂಡ ನಾಟಕೀಯವಾಗಿ ಮಾತಾಡಲ್ಲ, ಡ್ರಾಮಾ ಮಾಡೋರಲ್ಲ.
ಅಥವಾ ತುಂಬಾನೇ ತುಂಬಾ ಜನನ ಇವ್ರು ನೋಡಿದ್ದಾರೆ. ಸೊ ತುಂಬಾ ಜನ ಹಿಂದೆ ಒಂದು ಮುಂದೆ ಒಂದು ಮಾತಾಡ್ತಾರೆ, ಬಟ್ ಈ ಒಂದು ವ್ಯಕ್ತಿ ಹಂಗಲ್ಲ, ತುಂಬಾನೇ ಸ್ಟ್ರೈಟ್ ಆಗಿ ಮಾತಾಡ್ತಾರೆ, ಆ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡ್ತಾರೆ. ಸೊ ಏನೇ ಹೇಳ್ಬೇಕು ಅಂದ್ರೂ ಅವರು ಸ್ಟ್ರೈಟ್ ಆಗಿ ಹೇಳ್ತಾರೆ. ನಿಮ್ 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 ಕ್ಯಾರೆಕ್ಟರೇ ಅದು, ನಿಮ್ ತುಂಬಾ ಸ್ಟ್ರೈಟ್ ಫಾರ್ವರ್ಡ್ ಅಂಡ್ ತುಂಬಾನೇ ರಿಲಿಜಿಯಸ್, ತುಂಬಾನೇ ಟ್ರೆಡಿಷನಲ್ ಕಸ್ಟಮ್ಸ್ ನ ಫಾಲೋ ಮಾಡ್ತೀರಾ, ತುಂಬಾನೇ ಸ್ಪಿರಿಚುವಲ್ ಲೈನ್ ಅಲ್ಲ ಲೈನ್ ಆಗಿದ್ದೀರಾ. So yeah, you are like something bubble of energy. So ನೀವ್ ಯಾವಾಗ್ಲೂ ಎಲ್ಲೇ ಹೋದ್ರು, ಯಾರ ಹತ್ರನೇ ಹೋದ್ರು ನಿಮ್ಮ ಮೇಲೆ ಏನಾದ್ರೂ ಅವ್ರಿಗೆ ನೆಗೆಟಿವ್ ಭಾವನೆಗಳಿದೆ ಅಂದ್ರೆ ಟಕ್ ಅಂತ ಚೇಂಜ್ ಮಾಡ್ಬಿಡ್ತಾರೆ. Because ನೀವು ಆ ತರ ಮಾತಾಡ್ತೀರಾ, ಆ ತರ ನೀವು ಒಬ್ಬ ವ್ಯಕ್ತಿ ಹತ್ರ ಇರ್ತೀರಾ, ನಿಮ್ ನಡ್ಕೊಳ್ಳೋಂತ ರೀತಿ ಆಗಿರ್ಬೋದು, ನಿಮ್ನ ನೋಡಿದಾಗ್ಲೇ ಎಲ್ಲಾರು ರೆಸ್ಪೆಕ್ಟ್ ಕೊಡ್ಬೇಕು ಅಂತ ಅವ್ರಿಗೆ ಫೀಲ್ ಅಂತ ತುಂಬಾ ಜನಕ್ಕೆ ಅನ್ಸುತ್ತೆ. ಇದೆಲ್ಲ ನೋಡಿದಾಗ ಈ ರೀತಿನಲ್ಲಿ ಒಬ್ಬ ವ್ಯಕ್ತಿಗೆ ಅನಿಸ್ತಾ ಇದೆ ಅಂತ ಅಂದ್ರೆ ನೀವು ಯಾವ ರೀತಿನಲ್ಲಿ ಇದ್ದೀರಾ ಅನ್ನೋದು ಎಲ್ಲಾರ್ಗೂ ಗೊತ್ತಾಗತ್ತೆ. ಸೊ ನೀವು ತುಂಬಾ ಎಲ್ಲಾರ ಹತ್ರನೂ ಮಿಂಗಲ್ ಆಗಲ್ಲ, you are very selective, very reserved. ಕೆಲವೊಂದ್ಸತಿ ಆ ರೀತಿನೂ ಇರ್ತೀರಾ. ಅಂಡ್ ತುಂಬಾ ಸತಿ ಎಲ್ಲಾರ ಹತ್ರ ಬೆರಿಬೇಕು ಅಂತ ಅಂದ್ರೂ ನೀವು ಅದಕ್ಕೂ ರೆಡಿ ಇರ್ತೀರಾ. But you are very introvert. ನೀವು ಇಂಟ್ರೋವರ್ಟ್ ಇದ್ದೀರಾ, ಬಟ್ ನಿಮ್ಮ ವ್ಯಕ್ತಿನೂ ಕೂಡ ಇಂಟ್ರೋವರ್ಟ್ ಇದ್ದಾರೆ. ಸೊ ನೀವ್ ಯಾರ ಬಗ್ಗೆ ಯೋಚನೆ ಮಾಡ್ತೀರಾ, ಆ ಒಂದು ವ್ಯಕ್ತಿ ಪರದಾಡ್ತಿದ್ದಾರೆ ಪ್ರೀತಿನ ಹೇಳ ಬೇಡ ಅಂತ. ಬಟ್ ಅವರು ನಿಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟ ಪಡ್ತಿದ್ದಾರೆ, ಆನೆಸ್ಟಿ ಆಗಿದ್ದಾರೆ. ಸೊ ಪ್ರಾಮಾಣಿಕವಾಗಿ ಇವರು ನಿಮ್ಮನ್ನ ಇಷ್ಟ ಪಡ್ತಿರೋದ್ರಿಂದ ಹೆದರಿಕೆ ಇದೆ, ನೀವ್ ಹೆಂಗ್ ತಿಳ್ಕೊತೀರಾ ಅಂತ. ಸೊ ನೀವ್ ಅಕ್ಸೆಪ್ಟ್ ಮಾಡ್ತೀರಾ ಅನ್ನೋದೇ ಇವ್ರಿಗೆ ಡೌಟ್ ಇದೆ. ಯಾಕಂತಂದ್ರೆ ನಿಮ್ಮನ್ನ ನೋಡುವಾಗ ಎಲ್ಲಾರ್ಗೂ ಇಷ್ಟ ಆಗತ್ತೆ. ಅಂಡ್ ನೀವ್ ಯಾವಾಗ್ಲೂ ಕೂಡ ನಿಮ್ ಲೈಫ್ ಅಲ್ಲಿ ಏನ್ ನಡೀತಾ ಇದ್ರು ಕೂಡ ನೀವು ಅದನ್ನ ರಿಲೇಟ್ ಮಾಡಲ್ಲ. So you will be enjoying every moment in your life. ನಿಮ್ ನೀವೇನ್ ಬಿಲೀವ್ ಮಾಡಿರೋ ಜೀವನದಲ್ಲಿ ಅಂದ್ರೆ ಇರೋದೊಂದ್ ಜೀವನ, ಆ ಜೀವನದಲ್ಲಿ ನಾವು ಸಂತೋಷವಾಗಿ ನಾವು ಖುಷಿಯಾಗಿರ್ಬೇಕು. ಫಸ್ಟ್ ನಾನ್ ಸಂತೋಷವಾಗಿದ್ರೆ ಮಾತ್ರನೇ ಬೇರೆಯವ್ರಿಗೆ ಖುಷಿ ಆಕೆ ಇರೋಕೆ ಸಾಧ್ಯ, ಕೊಡಕ್ಕೆ ಸಾಧ್ಯ ಅನ್ನೋದು ನೀವು ನಂಬಿದ್ದೀರಾ. ಸೊ ಇದನ್ನ ನೀವು ಫಾಲೋ ಮಾಡ್ತಾ ಇದ್ದೀರಾ. ಸೊ ಅದಕ್ಕೆ ನೀವು ಯಾವಾಗ್ಲೂ ಕೂಡ ಸಂತೋಷವಾಗಿರ್ತೀರಾ. ಯಾವಾಗ್ಲೂ ನಿಮ್ಮ ನಿಮ್ಮ ಫೇಸ್ ನ ನೋಡಿದಾಗ ಯಾವಾಗ್ಲೂ ನಿಮ್ ಮುಖ ಗಂಟಾಕೊಂಡಿರಲ್ಲ, ಯಾವಾಗ್ಲೂ ಆ ಒಂದು ಇನ್ನೋಸೆನ್ಸ್ ನಿಮ್ಮ ಮೇಲೆ ಇರುತ್ತೆ, ನಿಮ್ಮ ಮುಖದ ಮೇಲೆ ಇರುತ್ತೆ, ಆ ನಗು ಯಾವಾಗ್ಲೂ ನಿಮ್ಮ ಮುಖದ ಮೇಲೆ ಇರುತ್ತೆ. ಸೊ ಎಂತವರೇ ಆಗಿರ್ಲಿ, ಒಬ್ಬ ವ್ಯಕ್ತಿ ನಿಮ್ಮ ಹತ್ರ ಬಂದ್ ಜಗಳ ಮಾಡಕ್ಕೆ ಬರ್ತಾರೆ ಅಂತ ಅಂದ್ರೂ ಕೂಡ you just start to smile. So ನಿಮ್ ನಿಮ್ಮ ನಿಮ್ ಮುಖ ಮುಖ ಲಕ್ಷಣ ನೋಡಿದ ತಕ್ಷಣ ಅವ್ರು ಅನ್ಸ್ಬಿಡುತ್ತೆ, ಅಯ್ಯೋ ಈ ಒಂದು ವ್ಯಕ್ತಿ ಹತ್ರ ನಾ ಜಗಳ ಮಾಡಕ್ ಬಂದಿದ್ದು, ಈ ರೀತಿ ಮನ್ಸು ಬದಲಾಗ್ಬಿಡುತ್ತೆ. ಸೊ ಆ ಒಂದು ಶಕ್ತಿ ನಿಮ್ಮಲ್ಲಿದೆ. ಇದೆಲ್ಲಾನು ಕೂಡ ನಿಮ್ಮ ವ್ಯಕ್ತಿಗೆ ಫೀಲ್ ಆಗತ್ತೆ ಅವರು ನಿಮ್ಮನ್ನ ನೋಡಿ. ಸೊ ಎಸ್ ಗೈಸ್, ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಇಷ್ಟ ಪಡ್ತಿದ್ದಾರೆ. ಯಾವಾಗ ಎಕ್ಸ್ಪ್ರೆಸ್ ಮಾಡ್ತಾರೆ, ಯಾವಾಗ ಅವ್ರ ಪ್ರೀತಿನ ನಮ್ಮ ಹತ್ರ ಹೇಳ್ಕೊಂತಾರೆ ಅಂದ್ರೆ ಮುಂದೆ ಬರುವಂತಹ ದಿನಗಳಲ್ಲಿ, ತಿಂಗಳುಗಳಲ್ಲಿ, ವಿತ್ ಇನ್ ಟೂ ಮಂತ್ಸ್ ಒಳಗಡೆ ಅವರು ನಿಮ್ಮ ಹತ್ರ ಆ, ಹೇಳ್ಕೋತಾರೆ, ನಾನು ನಿನ್ನ ಇಷ್ಟ ಪಡ್ತಾ ಇದೀನಿ, ಪ್ರೀತಿಸ್ತಾ ಇದೀನಿ, ಮದ್ವೆ ಆಗ್ಬೇಕು ಅನ್ಕೊಂಡಿದೀನಿ, ಸೊ ನಿಮ್ಮ ಯೋಚನೆಗಳು ಯಾವ ರೀತಿನಲ್ಲಿದೆ ಮದ್ವೆ ವಿಚಾರವಾಗಿ, ಇದೆಲ್ಲ ನಿಮ್ಮ ಹತ್ರ ಸ್ಟ್ರೈಟ್ ಆಗಿ ಬಂದು ಮಾತಾಡ್ತಾರೆ. ಅಂಡ್ ನಿಮ್ಮ ಯೋಚನೆಗಳು ಏನಿದೆ ಅಂತ ಅವ್ರಿಗೆ ತಿಳಿಸ್ಬಹುದು ಅಂತ ಹೇಳ್ತಾ, ಸೊ ಇಷ್ಟು ದಿನಗಳ ಕಾಲ ಏನೆಲ್ಲ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರಿ, ಡೆಫಿನೆಟ್ಲಿ ಅದು ಅಲೈನ್ ಆಗ್ತಾ ಇದೆ. ಸೊ ನಿಮ್ಮ ವ್ಯಕ್ತಿನೂ ಕೂಡ ಅವರಿಗೆ ನಿಮ್ಮ ಮೇಲೆ ಫಸ್ಟ್ ದಿನದಿಂದ ಈಗಲೂ ಕೂಡ ಆ ಒಂದು ಪ್ರೀತಿ ಏನಿದೆ ಅದು ಬದಲಾಗಿಲ್ಲ. ಸೊ it remained same ಅಂತ ಹೇಳ್ತಾ, God bless you and take care guys.